ವೀಕ್ಷಕರೇ ನಮಸ್ತೆ. ಸೊ ದಯಮಾಡಿ ಈ ವಿಡಿಯೋನ ಮಾತ್ರ ಸ್ಕಿಪ್ ಮಾಡದೆ ನೋಡಿ, ದಯಮಾಡಿ ನೋಡಿ. ಯಾಕಂದರೆ ಇದು ಏನೋ ಒಂದು ಇನ್ಫಾರ್ಮೇಷನ್ ವಿಷಯನ ವಿಷಯ ಅಲ್ಲ, ಕ್ಯೂರಿಯಾಸಿಟಿಗೋಸ್ಕರ. ಪ್ಲಸ್ ಈ ಒಂದು ಅವಕಾಶ ಈಗ ಬಿಟ್ರಂದರೆ ಮತ್ತೆ ಈ ಅವಕಾಶ ಮತ್ತೆ ಸಿಗಲ್ಲ ನಮಗೆ. ಹಾಗಾಗಿ ಒಂದು ದಯಮಾಡಿ ಕೊನೆವರೆಗೂ ನೋಡಿ, ಜಾಸ್ತಿ ಏನು ಮಾತಾಡೋದಿಲ್ಲ. Within one minute or two minutes I am going to finish this video. ವಿಶೇಷ ಇಷ್ಟೇ, ನಾಳೆ ಅಂದರೆ ಇನ್ನು ಹದಿನೈದು ಅವರ್ಸ್ ಇದೆ ಟೈಮು. ಸೊ ಹದಿನೈದು ಅವರಲ್ಲಿ ನಮ್ಮ ದೇಶದ ಒಂದು ಚುಕ್ಕಾಣಿ ಹಿಡಿಯುವಂಥವ್ರು ಯಾವ ಪಕ್ಷ, ಯಾರು ಗೆಲ್ತಾರೆ ಅನ್ನೋದು ಎಲ್ಲ ಕಡೆನೂ ಚರ್ಚೆ ಆಗ್ತಾ ಇದೆ. ಇವತ್ತು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ರಿ ಅದೇ ಚರ್ಚೆ, ಹಳ್ಳಿಗಳಲ್ಲಿ ನೋಡ್ರಿ ಅದೇ ಚರ್ಚೆ, ಸಿಟಿನಲ್ಲಿ ನೋಡ್ರಿ ಅದೇ ಚರ್ಚೆ, ಕಂಪ್ನಿ, ಫ್ಯಾಕ್ಟ್ರಿ, ಸ್ಕೂಲು, ಕಾಲೇಜು ಎಲ್ಲಿ ನೋಡಿದ್ರು ಒಂದು ಬಿಸ್ನೆಸ್ ಮಾಡೋವಂಥ ಏರಿಯಾ ಎಲ್ಲ ಕಡೆನೂ ಇದೇ ಚರ್ಚೆ ನಡೀತಾ ಇದೆ. ಒಂದು ಮಾಸ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲ ಕಡೆನೂ ಇದೇ ಚರ್ಚೆ ಆಗ್ತಾ ಇದೆ. ಸೊ ಈ ಒಂದು ಚರ್ಚೆನಲ್ಲಿ ಅವ್ರದ್ದೇ ಆದಂಥ ಒಂದು ಎಕ್ಸ್ಪ್ಲನೇಷನ್ನ ಎಲ್ಲನೂ ನಮ್ಗೆ ಸಿಗ್ತಾ ಇದೆ. ಬಟ್ ನಮ್ಮ ಕ್ಯೂರಿಯಾಸಿಟಿಗೋಸ್ಕರ, ನಮ್ಮ ಪರಿಚಯ ಇರೋವಂಥ, ನಮಗೆ ಟಚಲ್ಲಿರೋವಂಥ ನಮ್ಮ ಸ್ಟೂಡೆಂಟ್ಸ್ ಆಗಲಿ, ಅವ್ರ ಪೇರೆಂಟ್ಸ್ ಆಗಲಿ, ಆ್ಯಸ್ ಬೀಯಿಂಗ್ ಎ ಒಬ್ಬ ಟೀಚರ್ ಆಗಿ, ಒಬ್ಬ ಎಮ್ ಡಿ ಆಗಿ, ಅಡ್ವೈಸರ್ ಆಗಿ, ಡಿಸ್ಕವರ್ ಆಫ್ ಸಿಂಟ್ಯಾಕ್ಸ್ ಆಗಿ, ಸೊ ನಾನೊಂದು ಟಾಸ್ಕ್ನ ಕೊಡ್ತೀನಿ. ನಮ್ಮ ನಮಗೆ ಗೊತ್ತಿರೋವಂಥವ್ರು ಒಂದೇ ಒಂದು ಟಾಸ್ಕ್. ಏನ ಟಾಸ್ಕು? ಇನ್ನು ನಾಳೆ ಮಾರ್ನಿಂಗ್ವರೆಗೂ ಸೆವೆನ್ ಓ ಕ್ಲಾಕು ಟೈಮ್ ಇದೆ. Seven o'clock or six ಓ ಕ್ಲಾಕ್ವರೆಗೂ ಟೈಮ್ ಇದೆ, ಹೆಚ್ಚು ಕಡಿಮೆ ಸಿಕ್ಸ್ ಟು ಸೆವೆನ್ ಓ ಕ್ಲಾಕನ್ನು ಜೂನ್ ಫೋರ್ತ್ ಅಲ್ಲಿವರೆಗೂ ಈ ವಿಡಿಯೋನ ಎರಡು ಭಾಗಗಳನ್ನಾಗಿ ಮಾಡ್ತೀನಿ. ಎರಡು ಪಾ ನೇಮ್ಸ್ನ ಕೊಡ್ತೀವಿ, ಇದೇ ವಿಡಿಯೋನ ರಿಲೀಸ್ ಮಾಡ್ತೀವಿ. ಏನಂತ ಹೇಳಿದ್ರೆ, ಯಾರು ಅತಿ ಹೆಚ್ಚು ಒಂದು ಎನ್ ಡಿ ಎ ಅಂತ ಕೊಡ್ತೀವಿ, ಇನ್ನೊಂದು ಇಂಡಿಯಾ ಅಂತ ಕೊಡ್ತೀವಿ. ಸೊ ಒಂದು ಬಿ ಜೆ ಪಿ ಬೆಂಬಲ ಇತ್ತು, ಇನ್ನೊಂದು ಕಾಂಗ್ರೆಸ್ ಬೆಂಬಲ ಇತ್ತು. ಎರಡು ಪಾರ್ಟ್ ಮಾಡ್ತೀವಿ. ವಿಷಯ ಇಷ್ಟೇ. ಯಾರ್ದು, ಯಾಕಂದರೆ ಎಲ್ಲನೂ ಕೂಡ ಏನು ಒಂದು ರಿಸರ್ಚ್ನ ಮಾಡಿರ್ತಾರೆ, ಅಥವಾ ಎಕ್ಸಿಟ್ ಪೋಲ್ ಅಥವಾ ಪ್ರೀ ಪೋಲ್ ಅಂತ ಏನನ್ನು ಮಾಡಿರ್ತಾರೆ. ಇವೆಲ್ಲನೂ ಕೂಡ ಜನಗಳ ಹತ್ರ ಒಂದು ಸ್ಯಾಂಪಲ್ಸ್ನ ತಗೊಂಡಿರ್ತಾರೆ, ಜನಗಳ ಹತ್ರನೇ ಒಂದು ವಿಶೇಷವಾಗಿ ಅವರ ಅಭಿಪ್ರಾಯಗಳನ್ನ ತಗೊಂಡಿರ್ತಾರೆ. ಹಂಗಾಗಿ ಈಗ ನನಗೆ ಗೊತ್ತಿರೋರು, ಸೊ ನೀವೆಲ್ಲನೂ ಕೂಡ ನನಗೆ ಗೊತ್ತಿರೋರು ಅವ್ರ ಮೂಲಕ ಇದು ಕರ್ನಾಟಕ ಪೂರ್ತಿ ಹೋಗಲಿ ಅಥವಾ ದೇಶ ಪೂರ್ತಿ ಹೋಗಲಿ, ಎಲ್ಲರಿಗೂ ಹೋಗಲಿ. ಸೊ ಈ ವಿಡಿಯೋ, ಯಾಕಂದರೆ we are not from any party, ನಾವು ಯಾವುದೇ ಪಾರ್ಟಿಯವರಲ್ಲ. ಸೊ ಎಲ್ಲ ಪಾರ್ಟಿಗಳವ್ರ ಹತ್ರನೂ ವಿಶ್ವಾಸದಲ್ಲಿರೋವಂಥವ್ರು, ಪ್ಲಸ್ ಎಲ್ಲ ಪಾರ್ಟಿಗಳ ಜೊತೆ ವಿಶ್ವಾಸದಲ್ಲಿ ಇದ್ರೂ ನಮ್ಮ ಅವ್ರು ಎಲ್ಲ ಏನೇ ಕೆಲಸ ಮಾಡಿದ್ರು, ಏನೇ ಒಂದು ಮಾಡಿದ್ರು ಒಳ್ಳೇದು ನೈಂಟಿ ಪರ್ಸೆಂಟ್ ಇದ್ದರೂ ಟೆನ್ ಪರ್ಸೆಂಟ್ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಅದನ್ನ ಬಗ್ಗೆ ನಾವು ಮಾತಾಡೋಕೆ ಹೋಗೋದಿಲ್ಲ, because we are not into one party. So ಹಂಗಾಗಿ ಈ ಥರ ಸಾಮಾನ್ಯ ಜನ, ಒಂದು ಪಾರ್ಟಿಯ ಕಾರ್ಯಕರ್ತರು, ಸಾಮಾನ್ಯ ಜನ ಇಬ್ಬರೂ. ಸೊ ಕಾರ್ಯಕರ್ತರು ಈಚೆ ಬಂದು ತೋರಿಸ್ಕೊಳ್ತಾರೆ ನಾವಿಂಥ ಪಾರ್ಟಿ ಅಂತ. ನಮ್ಮಂಥ ಜನ ಮನಸ್ಸಲ್ಲಿ ಇಟ್ಕೊಂಡು ನಾವು ಒಂದು ವೋಟ್ ಹಾಕಿ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ, ರೈಟಾ? ನಾವಿಬ್ಬರೂ ಸೇರಿ ಕಾರ್ಯಕರ್ತರು ಅಥವಾ ಸಾಮಾನ್ಯ ಜನ ಮನಸ್ಸಲ್ಲಿರುವಂಥವ್ರು. ಸೊ ಯಾವ ಪಕ್ಷ ಗೆಲ್ಲುತ್ತೆ ಅನ್ನೋದನ್ನ ಒಂದು ಟಾಸ್ಕ್. ಸೊ ಯಾವುದು ಎತ್ ಅತಿ ಹೆಚ್ಚು ಶೇರ್ ಆಗುತ್ತೆ, ಅತಿ ಹೆಚ್ಚು ವ್ಯೂಸ್ ಬರುತ್ತೆ, ಆ ಪಕ್ಷ ಗೆಲ್ಲುತ್ತೆ ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಎರಡು ಭಾಗಗಳಾಗಿ ಇದನ್ನು ವಿಡಿಯೋನ ರಿಲೀಸ್ ಮಾಡ್ತೀನಿ. This is Doctor P G Giri alias V G. So I am a teacher basically, I am a syntax based spoken English discoverer. So ಇನ್ನಷ್ಟು ವಿಷಯಗಳನ್ನ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಈ ವಿಡಿಯೋದಲ್ಲಿ ಇಷ್ಟೇ ಲೆಕ್ಕ. ಈ ಒಂದು ವಿಡಿಯೋ ಎರಡು ಭಾಗಗಳಾಗಿ ಮಾಡಿ ಕಳಿಸ್ತೀರಿ, B J P or Congress ಅಂತ, ಅಥವಾ I N India ಅಥವಾ ಏನು ಎನ್ ಡಿ ಎ ಅಂತ. ಸೊ ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಯಾವುದು ವ್ಯೂ ವ್ಯೂಸ್ ಜಾಸ್ತಿ ಓಡ್ತಾ ಇರುತ್ತೋ, ಸೊ ತಮ್ಮ ಅಭಿಮಾನನ ಯಾರಿಗೂ ಹೇಳ್ತಾ ಹೇಳೋಕ್ಕಾಗದೇ ಇರೋವಂಥ ಅಭಿಮಾನನ ನೀವು ಇದನ್ನ ಶೇರ್ಸ್ ಮಾಡೋ ಮೂಲಕ ನಿಮ್ಮ ಪಕ್ಷ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು ಕೇಂದ್ರದಲ್ಲಿ. ಯಾಕಂದರೆ ಯಾವ ಪಕ್ಷ ಅಧಿಕಾರಕ್ಕೆ ಬಂದರೂ ಅವ್ರದ್ದೇ ಆದಂಥ ಅಡ ಅಜೆಂಡಾ ಇರ್ತವೆ, ಅವ್ರು ಕೆಲಸ ಮಾಡ್ತಾರೆ. ಬಟ್ ನಮ್ಮ ಕ್ಯೂರಿಯಾಸಿಟಿಗೋಸ್ಕರ let's see. Thank you so much for watching this video. Let see who is going to be winner before the result. ನಾವು ರಿಸಲ್ಟ್ ಬರೋಕ್ಕೆ ಮೊದಲೇ ನಾವೇ ಜನನ ಒಂದು ಜನನೇ ಒಂದು ಡಿಸೈಡ್ ವೇವ್ ಯಾವ ಕಡೆ ಹೋಗ್ತಾ ಇದೆ ಅಂತ. Okay, thank you so much for watching.